ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿವಚ್ಚ ರಾಹುವೇ ಕೇತುವೇ ನಮೋ ನಮಃ. ನಮ್ಮ ಜೀವನಗಳಲ್ಲಿ ಭಾಳಷ್ಟು ಏರುಪೇರುಗಳಾಗುತ್ತೆ. ಆ ಏರುಪೇರುಗಳಿಗೆಲ್ಲ ಏನು ಕಾರಣ ಅಂತ ನಾವು ನೋಡ್ತಾ ಹೋದಾಗ ಒಂದಷ್ಟು ಪ್ರಶ್ನೆಯನ್ನು ಹಾಕ್ತೀವಿ, ಜಾತಕದ ಮುಖಾಂತರ ತಿಳ್ಕೊತೀವಿ. ಇನ್ನೂ ಒಂದಷ್ಟು ಮಾರ್ಗವನ್ನು ಋಷಿಮುನಿಗಳು ನಮಗೆ ಅಂತ ಒಂದು ಗಿಫ್ಟ್ ಥರ ಕೊಟ್ಟಿದ್ದಾರೆ. ಅಂತಹ ವಿಚಾರಗಳಿಗೆ ನಾವು ಹೋದಾಗ ಅಲ್ಲಿ ಒಂದಷ್ಟು ಪರಿಹಾರ ಅಂತಕ್ಕಂಥದ್ದು ಬರುತ್ತೆ. ನಾನು ಹೇಳುವಂತಹ ಈ ಮೂರು ರಾಶಿಯವರು ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಅವರ ಜೀವನದಲ್ಲಿ ಬಹಳ ಒಂದು ದೊಡ್ಡ ಬದಲಾವಣೆ ಅಂತಕ್ಕಂಥದ್ದು ಬರುತ್ತೆ. ಅಂತಹ ಒಂದು ವಿಚಾರವನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ರಾಶಿಯವರಿಗೆ ಸದಾಕಾಲ ಕಷ್ಟನೇ, ತೊಂದರೆನೇ, ಯಾವುದೋ ಒಂದು ಮನಸ್ಸಿನಲ್ಲಿ ದುಗುಡಾನೆ. ಅಂತಹ ರಾಶಿಗಳು ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಬಹಳಷ್ಟು ಮನಸ್ಸಲ್ಲಿ ಡಿಸ್ಟರ್ಬೆನ್ಸ್ ಇರುತ್ತೆ, ತೊಂದರೆಗಳಿರುತ್ತೆ, ಒಂಥರ ಯೋಚನೆಗಳಿರುತ್ತೆ. ಎರಡನೇದಾಗಿ ತುಲಾರಾಶಿ. ತುಲಾರಾಶಿಗೂ ಕೂಡ ಇದೇ ಥರ ಮನಸ್ಸಿಗೆ ಚಂಚಲತೆ, ಒಂದು ಥರದ ಸ್ಥಿರವಾಗಿರ್ತಕ್ಕಂಥ ಒಂದು ಅನುಕೂಲ ಆಗಿಲ್ವಲ್ಲ ಇನ್ನೂ ಅನ್ನೋಕ್ಕಂಥ ಒಂದು ಮನಸ್ಸಿನಲ್ಲಿ ಒಂದು ದುಗುಡ, ದುಮ್ಮಾನ ಇವೆಲ್ಲವೂ ಕೂಡ ಇರುತ್ತೆ. ಇನ್ನು ಮೂರನೇದಾಗಿ ಯಾವ ರಾಶಿ ಅಂತ ಹೇಳಿದ್ರೆ ಕುಂಭರಾಶಿ. ಕುಂಭರಾಶಿಯವರಿಗೂ ಕೂಡ ಏನೋ ಒಂಥರದ ಒಂದು ತೊಂದರೆಗಳು, ಒಂದಲ್ಲ ಒಂದು ತೊಂದರೆಗಳು ಬರ್ತಾ ಇರುತ್ತೆ. ನಾವು ಏನಾದ್ರು ಒಂದು ಕೆಲಸಕ್ಕೆ ಕೈ ಇಟ್ಟ ತಕ್ಷಣ ಅವ್ರಿಗೆ ಆಗ್ಬಿಡ್ಬೇಕು ಕುಂಭರಾಶಿಯವರಿಗೆ. ಆಗಿಲ್ಲ ಅಂದಾಗ ಬಹಳ ಟೆನ್ಷನ್ ಆಗಿಬಿಡುತ್ತೆ. ಅಂತಹ ಒಂದು ತೊಂದರೆಗಳನ್ನ ಬಗೆಹರಿಸಬೇಕು. ನಮ್ಮ ಈ ಒಂದು ಮೂರು ರಾಶಿಗಳವರು ಕೂಡ ಚೆನ್ನಾಗಿ ಅದೃಷ್ಟವನ್ನು ತಗೋಬೇಕು ಅಂಥೇಳಿ ನಾವು ಒಂದಷ್ಟು ಗ್ರಂಥಗಳನ್ನ ರಿಸರ್ಚ್ ಮಾಡಿ ಆ ಒಂದು ಗ್ರಂಥಗಳಲ್ಲಿ ಯಾವ ಒಂದು ಪರಿಹಾರವನ್ನು ಮಾಡಿದ್ರೆ ಈ ಮೂರು ರಾಶಿಗಳಿಗೆ ಭಾಗ್ಯೋದಯ ಉಂಟಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನಾವು ತಿಳ್ಕೊಂಡು ನಿಮಗೆ ಹೇಳ್ತಾ ಇದ್ವಿ. ಏನೂ ಇಲ್ಲ, ಸಿಂಪಲ್ಲಾಗಿ ನಾನು ಹೇಳುವಂಥ ಒಂದು ಪರಿಹಾರವನ್ನು ನೀವು ಮಾಡ್ಕೋಬೇಕು. ನೀವೇ ಮಾಡ್ಕೋಬೋದು. ನೀವೆಲ್ಲ ಹೋಗ್ಬಿಟ್ಟು ಸಾವಿರಾರು ಗಟ್ಟಲೆ ಖರ್ಚು ಮಾಡಿ ಮಾಡಿಸುವಂಥದ್ದು ಏನೂ ಇಲ್ಲ. ನೀವೇ ಪರಿಹಾರವನ್ನು ಮಾಡಿಕೊಳ್ಳುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸರಳ ಪರಿಹಾರವನ್ನು ಇವತ್ತು ಹೇಳ್ತಾ ಇದ್ದೀನಿ. ಈ ಮಿಥುನ್ ರಾಶಿಯವರಲ್ಲಿ ವಿಶೇಷವಾಗಿ ಗಂಡ ಹೆಂಡತಿ ಸಮಸ್ಯೆ ಬರುವಂಥದ್ದು, ನರದ ಸಮಸ್ಯೆ ಬರುವಂಥದ್ದು, ಮತ್ತು ತಮ್ಮ ಬುದ್ಧಿ ಸ್ಥಿರವಾಗಿಲ್ದೇ ಚಂಚಲವಾಗಿರ್ತಕ್ಕಂಥದ್ದು, ಯಾವುದೋ ಒಂದು ಕೆಲಸ ಮಾಡಿದಾಗ ಅದು ಪರಿಪೂರ್ಣ ಇಲ್ಲದೇ ಎಲ್ಲೋ ಒಂದು ಕಡೆ ಡಿಸ್ಟರ್ಬ್ ಆಗುವಂಥದ್ದು, ಇಂಥವೆಲ್ಲವೂ ಇರುತ್ತೆ. ಇನ್ನು ತುಲಾರಾಶಿಯವರಿಗೆ ಏನು ಅತಿಯಾಗಿರ್ತಕ್ಕಂಥ ಒಂದು ವಿಶ್ವಾಸ, ಅತಿಯಾಗಿರ್ತಕ್ಕಂಥ ಒಂದು ಪ್ರೀತಿ ಇಟ್ಕೊಂಡಿರ್ತಾರೆ, ಅಲ್ಲೇ ನಂಬಿಕೆ ದ್ರೋಹ ಆಗುವಂಥದ್ದು. ತಾವು ಮಾಡುವಂತಹ ಒಂದು ಕೆಲಸ ಒಳ್ಳೆಯ ಮಟ್ಟದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲೇನೋ ಒಂದು ತೊಂದರೆ ಆಗಿ ಫುಲ್ ಕೆಳಮಟ್ಟಕ್ಕೆ ಬರುವಂಥದ್ದು. ಮತ್ತು ಕೆಲವೆಲ್ಲ ತೊಂದರೆಗಳು, ಕೋರ್ಟು ಕಚೇರಿಗಳಿರ್ಬೋದು, ಇಂಥ ಕಡೆ ಎಲ್ಲ ತೊಂದರೆಗಳಾಗುವಂಥದ್ದು, ಇಂಥದ್ದೆಲ್ಲ ಆಗತ್ತೆ. ಇನ್ನು ಕುಂಭರಾಶಿಯವರಿಗೆ ವಿವಾಹದ ವಿಚಾರ, ತಾವು ಮಾಡುವಂಥ ವ್ಯಾಪಾರದ ವಿಚಾರ, ತಮ್ಮ ಮನೆಯಲ್ಲಿ ತಮ್ಮ ತಂದೆಯ ವಿಚಾರ, ಅಣ್ಣನ ವಿಚಾರ, ಎಲ್ಲ ಕಡೆಯಲ್ಲೂ ಮೋಸ, ತೊಂದರೆ, ಅನಾನುಕೂಲ ಇವೆಲ್ಲವೂ ಆಗ್ತಾ ಇರಬೇಕಾದ್ರೆ ಈ ಒಂದು ಪರಿಹಾರವನ್ನು ಮಾಡಿದರೆ ಇದೆಲ್ಲವೂ ಕೂಡ ಕ್ಲಿಯರ್ ಆಗಿ ಒಳ್ಳೆಯ ಒಂದು ಅನುಕೂಲ ಆಗುತ್ತೆ. ಏನು ಪರಿಹಾರ ಅಂತ ಹೇಳಿದ್ರೆ ದಾನವನ್ನು ಕೊಡುವಂಥದ್ದು. ನೋಡಿ, ಕರ್ಣ ಮಹಾದಾನಿ, ಯಾಕೆಂದರೆ ತನ್ನಲ್ಲಿರ್ತಕ್ಕಂಥದ್ದನ್ನೆಲ್ಲ ದಾನ ಮಾಡಿದ್ದಾನೆ. ಆದರೆ ನಾವು ನಮ್ಮ ಒಂದು ಈ ಒಂದು ಸಾಂಸಾರಿಕ ಜೀವನದಲ್ಲಿ ನಮ್ಮ ಒಂದು ಅನುಕೂಲಕ್ಕೆ, ನಮ್ಮ ಈ ಒಂದು ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಬಹಳ ಸಿಂಪಲ್ ಆಗಿರ್ತಕ್ಕಂಥ ವಸ್ತುಗಳನ್ನ ದಾನ ಕೊಡುವಂಥದ್ದು. ಮೊದಲನೇದಾಗಿ ಮಿಥುನ್ ರಾಶಿಯವರು. ಮಿಥುನ್ ರಾಶಿಯವರು ಬುಧವಾರದ ದಿನ ಒಂದು ಹೆಸರು ಕಾಳು ಅಥವಾ ಹೆಸರು ಬೇಳೆ ಆದರೂ ಆಗುತ್ತೆ, ಹೆಸರು ಬೇಳೆ ಅಥವಾ ಹೆಸರು ಕಾಳು, ಒಂದು ಹಸಿರು ಬಟ್ಟೆ, ವೀಳ್ಯದೆಲೆ, ಅಡಿಕೆ, ಒಂದು ತೆಂಗಿನಕಾಯಿ, ಒಂದಷ್ಟು ಚಿಲ್ಲರೆ ಕಾಸು ಇಟ್ಬಿಟ್ಟು ಬುಧವಾರದ ದಿವಸ ನಾರಾಯಣನ ಸ್ವರೂಪದಲ್ಲಿರ್ತಕ್ಕಂಥ ಯಾವುದಾದ್ರೂ ದೇವರಿರ್ಬೋದು, ವೆಂಕಟರಮಣ ಸ್ವಾಮಿ ಇರ್ಬೋದು, ವಾರಾಹ ಸ್ವಾಮಿ ಇರ್ಬೋದು, ನರಸಿಂಹ ಇರ್ಬೋದು, ಇಂತಹ ದೇವಸ್ಥಾನದಲ್ಲಿ ಬುಧವಾರ ದಿನನೇ ಸಂಜೆಯ ಹೊತ್ತಲ್ಲಿ 3 ಬುಧವಾರಗಳ ಕಾಲ ಈ ಒಂದು ವಸ್ತುವನ್ನು ತಗೊಂಡೋಗಿ ದಾನ ಕೊಡುವಂಥದ್ದು. ಈ ದಾನ ಕೊಟ್ಟಾಗ ಎಲ್ಲ ದೋಷಗಳು ಅದರಲ್ಲಿ ಹೋಗಿ ಈ ಮಿಥುನ್ ರಾಶಿಯವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲ ಅಂತಕ್ಕಂಥದ್ದು 3 ಸಲ ಕೊಟ್ಟ ಮೇಲೆ ಬರುತ್ತೆ, ಸ್ಟಾರ್ಟ್ ಆಗುತ್ತೆ. ಇನ್ನು ತುಲಾ ರಾಶಿಯವರಿಗೆ ಅಕ್ಕಿ, ಅವರೆಕಾಳು ಅಥವಾ ಅವರೇ ಬೇಳೆ, ಅಕ್ಕಿ ಯಥಾಶಕ್ತಿ ಎಷ್ಟಾಗುತ್ತೋ ಅಷ್ಟು ಕೊಡಿ, ಅವರೆಕಾಳು ಮತ್ತು ಅವರೇ ಬೇಳೆ, ಎಲೆ ಅಡಿಕೆ, ದಕ್ಷಿಣೆ, ತೆಂಗಿನಕಾಯಿ, ಜೊತೆಗೆ ಒಂದು ಶ್ವೇತ ವಸ್ತ್ರ, ಒಂದು ಬಿಳಿ ಪಂಚೆ ಇರ್ಬೋದು ಅಥವಾ ಬಿಳಿ ವಸ್ತ್ರ ಇರ್ಬೋದು. ಇದನ್ನು 3 ಶುಕ್ರವಾರಗಳ ಕಾಲ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಕೊಡಬೇಕು. ಬೇರೆ ಯಾವ ದೇವಸ್ಥಾನಕ್ಕೂ ಆಗಲ್ಲ. ಮಹಾಲಕ್ಷ್ಮಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ತಗೊಂಡೋಗಿ 3 ಶುಕ್ರವಾರಗಳ ಕಾಲ ಕೊಡಿ. ಜೊತೆಗೆ ಹಸುವಿಗೆ ಬೆಲ್ಲ ಬಾಳೆಹಣ್ಣು ಕೊಟ್ಟು ಸೋಮವಾರ ದಿನ ನಮಸ್ಕಾರ ಮಾಡ್ಕೊಳ್ಳಿ. ಇದಿಷ್ಟನ್ನು ಮಾಡಿದ್ರೆ ತುಲಾರಾಶಿಯವರಿಗೆ 3 ವಾರಗಳ ನಂತರ ಅಭಿವೃದ್ಧಿ ಅನುಕೂಲಗಳು ಕಾಣ್ಬರುತ್ತೆ. ಇನ್ನು ಮೂರನೇ ರಾಶಿ ಕುಂಭರಾಶಿಯವರು. ಕುಂಭರಾಶಿಯವರು ನೀವು ಆದಷ್ಟು ಕೂಡ ನಿಮ್ಮ ಮನಸ್ಸನ್ನು ಒಂದು ಹತೋಟಿಗೆ ತಗೊಂಬರುವಂಥದ್ದು, ಶಿವನ ಜಪವನ್ನು ಮಾಡುವಂಥದ್ದು, ದುರ್ಗಾ ಜಪವನ್ನು ಮಾಡುವಂಥದ್ದು, ಎಳ್ಳು, ಅಕ್ಕಿ, ಬೆಲ್ಲ ಈ ಮೂರರ ಜೊತೆಗೆ ತೆಂಗಿನಕಾಯಿ, ಎಲೆ ಅಡಿಕೆ, ಒಂದು ನೀಲಿ ವಸ್ತ್ರ, ಕಪ್ಪು ವಸ್ತ್ರ ಇದಿಷ್ಟನ್ನು ಇಟ್ಬಿಟ್ಟು ಶನೇಶ್ವರ ಅಥವಾ ಶಿವನ ದೇವಸ್ಥಾನಕ್ಕೆ 3 ಶನಿವಾರದ ದಿನ ತಗೊಂಡೋಗಿ ಕೊಟ್ಟು ಬರಬೇಕು. ಈ 3 ವಾರದ ನಂತರ ನಿಮ್ಮ ಜೀವನದಲ್ಲಿ ಈ 3 ರಾಶಿಗಳವರು ನಾನು ಹೇಳ್ದಂಗೆ ಕರೆಕ್ಟಾಗಿ ಮಾಡಿಬಿಟ್ರೆ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲಗಳು ಕಾಣ್ಬರುತ್ತೆ. ಇದನ್ನು 3 ವಾರಗಳ ಕಾಲ ಮಾಡಿ ದೇವರ ನಾಮಸ್ಮರಣೆ ಮಾಡಿ ನಿಮ್ಮ ಮನೆ ದೇವರಿಗೆ ಒಂದು ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿಸ್ಬಿಟ್ರೆ ನಿಮ್ಮ ಜೀವನದಲ್ಲಿ ಅದೃಷ್ಟ ಅಂತಕ್ಕಂಥದ್ದು ಬಹಳ ಒಂದು ಅನುಕೂಲವಾಗಿ ಬರುತ್ತೆ. ಇನ್ನು ಮುಂದಿನ ಸಲ ಒಂದು ವಿಶೇಷವಾಗಿರ್ತಕ್ಕಂಥ ರಾಶಿಯ ವಿಚಾರ ಇದೆ, ಅದನ್ನು ಹೇಳ್ತೀನಿ. ನಮಸ್ಕಾರ.